ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಲೇಔಟಲ್ಲೇ ಒಬ್ಬರು ಅಕ್ಕ ವರದಾ ಶಂಕರ್ ಅಂಥೇಳಿ ಏನೋ ಪೂಜೆ ಮಾಡ್ತಾರಂತೆ. ಸೊ ಹಂಗಾಗಿ ಅವ್ರ ಪೂಜೆಗೆ ಅಂತ ಹೇಳಿದರು. ಅವ್ರು ಒಂಬತ್ತು ಗಂಟೆಗೆ ಹೇಳಿದರು, ಆಲ್ರೆಡಿ ಹನ್ನೊಂದಾಗಿ ಹೋಗ್ಬಿಡ್ತು. ಸೊ ಈಗ ಹೊರಟಿದ್ದೀನಿ. ಮನೇಲಿ ಪೂಜೆ ಎಲ್ಲ ಅನ್ನತ್ಲೆ ಲೇಟ್ ಆಗಿಬಿಡ್ತೈತಿ. ಅದ್ರಾಗೂ ಸ್ವಲ್ಪ ಕೋಲ್ಡ್ ಒಂದಾಗಿದ್ಕು ಅದಕ್ಕೂ ಆಗಲೇ ಇಲ್ಲ. ಈಗ ಹೊಂಟೇನಿ. ಆ ಪೂಜೆ ಹೆಂಗೆ ಮಾಡ್ತಾರೆ ಏನು ಅಂತ ನಂಗೆ ಐಡಿಯಾ ಇದ್ದಿದ್ದಿಲ್ಲ. ಬೇಗನೆ ಹೋಗಿ ನೋಡೋಣ ಹೆಂಗೆ ಮಾಡ್ತಾರಂತ ಅಂದ್ಕೊಂಡಿದ್ದೆ, ಆದರೂ ಲೇಟ್ ಆಗೈತಿ. ಈಗ ಹೊಂಟೇನಿ. ಆ ಪೂಜೆ ಮುಗ್ದಿರುತ್ತೆ ಅನ್ಕೊತೇನೆ ಮೇ ಬಿ. ಬರ್ರಿ ಏನು ಹೆಂಗಿರ್ತೈತಿ ಅಂಥೇಳಿ.
ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ. ಸೊ ಉಪ್ಪಿಟ್ಟು ಅವರಿಬ್ಬರು ತಿನ್ಕೊಂಡು ಹೋದರು. ಅದಾದಮೇಲೆ ನಾನು ಮನೆ ಕಸ ಹೊಡ್ಕೊಂಡು ಕಸ ಕುಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಗೀಜೆ ಮಾಡಿಕೊಂಡೆ ನಾನು ತಿಂಡಿ ತಿಂದರೆ ಆಯಿತು ಅಂಥೇಳಿ, ಅಂದರೆ ಒಂಬತ್ತು ಗಂಟೆ ಒಳಗೆ ಪೂಜೆಗೆ ಹೋಗಬೇಕು ಅಂತ ಅಂದ್ಕೊಂಡೆ. ಬಟ್ ಆದ್ರೂ ಲೇಟೇ ಆಗಿಬಿಡ್ತು. ಅಂದರೆ ಫಸ್ಟ್ ಟೈಮ್ ನನ್ನ ಹೆಸರು ಕೇಳಿರಲಿಲ್ಲ, ಅದು ಯಾವ ಥರ ಪೂಜೆ ಮಾಡ್ತಾರೆ ಏನು ಅಂತಂದು. ಹೋಗೋಣ ಅನ್ನೋ ಆಸೆ ಇತ್ತು, ಬಟ್ ಇದೆಲ್ಲ ಮುಗಿಸ್ಕೊಂಡು ಹೋಗೋತ್ಲೇನ ಹನ್ನೊಂದು ಗಂಟೆನೇ ಆಗಿಬಿಡ್ತು. ಬಟ್ ಹನ್ನೊಂದು ಆ್ಯಕ್ಚುಲಿ ಹನ್ನೊಂದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹನ್ನೊಂದು ಕಾಲು ಹನ್ನೊಂದು ಇಪ್ಪತ್ತು ಹಂಗೆ ಅಂದ್ಕೊಂಡು ವಿಡಿಯೋ ಮಾಡ್ಕೊಂಡು ಅನ್ನೋದ್ರಾಗನ ಹನ್ನೊಂದು ಕಾಲು ಹನ್ನೊಂದು ಇಪ್ಪತ್ತಾಯ್ತು ಮನೆ ಬಿಡೋದ್ಲೇನ. ಅಲ್ಲಿಗೆ ಹೋಗೋತ್ಲೆ ಹನ್ನೊಂದು ಮೂವತ್ತಾಗಿತ್ತು. ಇನ್ನೂ ಮಾಡ್ತಾಯಿದ್ರು. ಒಂದು ಸ್ವಲ್ಪ ಪೂಜೆ ಒಳಗೆ ನಾನು ಕೂಡ ಪಾಲ್ಗೊಂಡೆ. ಫಸ್ಟಿಗೆ ಬೆಳಗ್ಗಿಂದನೂ ರುದ್ರಾಭಿಷೇಕ, ಮನೆಯಲ್ಲಿರೋ ದೇವ್ರ ರುದ್ರಾಭಿಷೇಕ ಅಂತ ಹೇಳಿದರೆ ಸ್ವಲ್ಪ ಐಡಿಯಾ ಐತಿ. ನಮ್ಮ ದೊಡ್ಡಮ್ಮನ ಮನ್ಯಾಗೂ ರುದ್ರಾಭಿಷೇಕ ಮಾಡಿಸ್ತಿರ್ತಿದ್ರು. ಸೊ ಅದು ಭಾಳ ಟೈಮ್ ಹಿಡಿತೈತಿ. ಹಾಗಾಗಿ ರುದ್ರಾಭಿಷೇಕ ಎಲ್ಲ ಮಾಡಿ ಅದಾದಮೇಲೆ ಪುರಾಣ ಹಚ್ತಾರಂತವರು, ಶಿವ ಪಾರ್ವತಿ ಪೂಜೆ ಅಂತ ಹೇಳಿದ್ದು. ಹಾಗಾಗಿ ಪುರಾಣ ಹಚ್ತಾರಂತ. ಸೊ ಆ ಪುರಾಣನ ಹೋಗಿ ಒಂದು ಅರ್ಧ ಗಂಟೆ ನಾನು ಕೂಡ ಪುರಾಣ ಕೇಳಿದೆ ಒಂದು ಸ್ವಲ್ಪ. ಅದನ್ನು ಚೆನ್ನಾಗೇ ಹೇಳಿದರು ಅವರು ಸ್ವಾಮೀಜಿ. ಸೊ ಅದೆಲ್ಲ ಆ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಜನ, ನಾವು ಒಂದಿಷ್ಟು ಜನ ಬಂದಿದ್ವಿ. ಅದಾದಮೇಲೆ ಎಲ್ಲರೂ ಬಂದ ತಕ್ಷಣ ಅಕ್ಕ ಅವ್ರ ಕಡೆ ಮುತ್ತೈದೆಯರು ಅಂಥೇಳಿ ಮಾಡ್ತಾರಂತೆ. ಒಂಬತ್ತು ಮಂದಿ ಕುಂದಿರಿಸಿ ಅವರಿಗೆ ಕುಂಕುಮ ಕೊಟ್ಟು ಉಡಿ ಎಲ್ಲ ಕೊಟ್ಟು ಅದಾದಮೇಲೆ ಒಂಬತ್ತು ಜನಕ್ಕೆ ಅಂತ ಹೇಳಿ ಮಾಡ್ತಾರಂತೆ. ಸೊ ಇಷ್ಟು ಒಂಬತ್ತು ಜನದ ಮೇಲೇ ಆಗ್ತಾರೆ ನಮ್ಮ ಲೇಔಟಲ್ಲಿ. ಬಟ್ ಅವ್ರವ್ರ ಫರ್ದರ್ ಅದರೊಳಗೆಲ್ಲ ಅವ್ರು ಬ್ಯುಸಿ ಆಗಿದ್ದರು. ಸೊ ಬರದೇ ಇರೋರು ಇದ್ದರು. ಹಾಗಾಗಿ ಸೊ ನನಗೂ ಕೂಡ ಸ್ವಲ್ಪ ಇಲ್ಲಿ ಹುಷಾರಿಲ್ಲದಕ್ಕೇ ನೋಡೋಣ ನೋಡೋಣ ಅಂದ್ಕೊಂಡೆ ಹೋದೆ ನಾನೂ. ಒಟ್ಟಲ್ಲಿ ಹೋಗಿದ್ದು ಚಲೋನೇ ಆಯಿತು. ಪೂಜೆ ಚೆನ್ನಾಗಿ ಮಾಡಿದ್ರಲ್ಲ, ಒಂಥರ ಚೆನ್ನಾಗಿ ರೆಡಿ, ಪೂಜೆ ರೆಡಿ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಷ್ಟೇ ನೀಟಾಗಿ ಪುರಾಣ ಹೇಳ್ತಾಯಿದ್ರು. ಆ ಪುರಾಣದ ನಾವು ಆಡು ಭಾಷೆಯಲ್ಲಿ ಹೆಂಗೆ ಅದನ್ನು ಮಾತಾಡ್ತೀವಿ ಹಂಗೆ ಅದನ್ನು ಎಕ್ಸ್ಪ್ಲೇನ್ ಕೂಡ ಮಾಡ್ತಾಯಿದ್ರು ಅವ್ರ ಗುರುಗಳು. ಅವ್ರ ಊರಿಂದನೇ ಬಂದಿದ್ರಂತೆ.
ಒಂಥರ ಚೆನ್ನಾಗಿತ್ತು. ಬೆಳಗ್ಗೆ ಇನ್ನೂ ಸ್ವಲ್ಪ ಬೇಗ ಹೋಗಿದ್ದರೆ ಇನ್ನೂ ಸ್ವಲ್ಪ ಬೇಗನೆ ತಿಳ್ಕೊಬೋದಿತ್ತು ಇನ್ನೂ ಅಂತ ಅನ್ನಿಸ್ತು. ಚೆನ್ನಾಗಿ ಅನ್ನಿಸ್ತು ಹೋಗಿದ್ದೂ ಕೂಡ, ಸ್ವಲ್ಪ ಖುಷಿನೂ ಆಯಿತು. ಅದಾದಮೇಲೆ ಎಲ್ಲರೂ ಬಂದರು, ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟು ಉಡಿ ಕೊಟ್ಟರು. ಇನ್ನೇನು ಅಂದರೆ ಅಡುಗೆ ಮಾಡಿರ್ತಾರೆ ನೈವೇದ್ಯಕ್ಕೆ, ಸೊ ನೈವೇದ್ಯ ಕೂಡ ಎಲ್ಲ ಮಾಡಿದರು. ಮಾಡಿ ನಮಗೂ ಕೂಡ ಊಟಕ್ಕೆ ಕುಂದ್ರಿಸಿದ್ರು. ಊಟಕ್ಕೆ ಏನೇನು ಮಾಡಿದರು ಅಂತ ಹೇಳಿದರೆ ಗೋಧಿ ಪಾಯಸ ಮಾಡಿದರು. ನಂಗಾರ ಭಾಳ ಇಷ್ಟ. ಸೊ ಗೋಧಿ ಪಾಯಸ ಅದೇ ಮುಂದೆ ಹೇಳ್ತೀನಿ ಏನೇನು ಮಾಡಿದರು ಅಂಥೇಳಿ. ಅರ್ಜೆಂಟ್ ಇತ್ತು ಅಂಥೇಳಿ ಬೇಗ ಬೇಗನೆ ಊಟ ಮಾಡಿಕೊಂಡು, ಸೊ ನಮ್ಮ ತಮ್ಮ ಒಂದು ಬಂದಿದ್ದ ಮದುವೆ ಕರಿಯೋಕ್ಕಂತ. ಸೊ ಹಂಗಾಗಿ ಅವನಿಗೂ ಕೀ ಕೊಟ್ಟೆ, ಮನೆಗೆ ಹೋದ ಹೋಗಪ್ಪ ನೀನು ಬರ್ತೀನಿ ಅಂಥೇಳಿ. ಅದಾದಮೇಲೆ ಅವ್ರ ಮನೇಲಿರೋ ಒಂದು ಹುಡ್ಗ ಪಾನ್ ರೆಡಿ ಮಾಡಿ ಕೊಟ್ಟ. ಸೊ ಪಾನ್ ಗೀನೆಲ್ಲ ತಿಂದು ಮನೆಗೆ ಬಂದ್ವಿ ನೋಡಿರಿ. ಅದೇ ನಮ್ಮ ತಮ್ಮ ಬಂದಿದ್ದ ಮದುವೆ ಕರಿಯೋಕ್ಕೆ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ಕಾರ್ಡ್ ಕೊಟ್ಟು, ಕಾರ್ಡ್ ಜೊತೆಗೆ ಇದನ್ನ ಗಣೇಶನ ಎಲ್ಲರಿಗೂ ಫ್ರೆಂಡ್ಸಿಗೆ ಕೊಡೋಕ್ಕಂತ ತೊಗೊಂಡಿದ್ದಾನಂತೆ, ಮನೆಯವ್ರಿಗೆ ಅಂತ ಅಲ್ಲ, ಜಸ್ಟ್ ನೋಡಿ ತೊಗೊಂಡಿದ್ದೇನೆ ಅಂಥೇಳಿ ಕೊಟ್ಟ. ಅವ್ನು ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು ನೋಡಿರಿ. ಅವ್ನು ಬಂದು ಐದು ವರ್ಷ ಆಯಿತು. ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು.
ಬೆಂಗಳೂರಿಗೆ ಬಂದು
ಬೆಂಗಳೂರಿಗೆ ಬಂದು ಐದು ವರ್ಷ ಆತು.
ಐದು ವರ್ಷ ಐದು ವರ್ಷದ ಮೇಲೆ ನಾನು ಬಂದು ಹತ್ತು ವರ್ಷ ಆತು. ಐದು ವರ್ಷದ ಮೇಲೆ ಇವತ್ತು ಬಂದಾನ. ಅದು ನಾನು ಮನ್ಯಾಗ ಇಲ್ಲ, ತಾನೇ ಕಿಲಿ ತಕೊಂಬಂದು ಕುಂತಾನ ನೋಡ್ರಿ ಮನ್ಯಾಗ. ಇಷ್ಟು
ನನ್ನ ಮದುವೆ ಐತ್ರಿ, ಬರ್ರಿ ಅಂತ ಕರ್ಯಾಕೆ ಬಂದನ್ರಿ ಅದಕ್ಕೆ.
ತಮ್ಮನ ಮದುವೆ ಮದುವೆ ಕರೆಯಕ್ಕೆ ಬಂದಿದ್ದಾನೆ. ಹೋಗ್ಬೇಕು ಅಂತ ಹೇಳಿ ಹೋಗಿದ್ದೆ, ಪೂಜೆನೂ ಮುಗಿಸ್ಕೊಂಡೆ. ಸೊ ಮನೆಗೂ ಬಂದಾಯಿತು. ಅಷ್ಟರಲ್ಲಿ ನಮ್ಮ ತಮ್ಮ ಬಂದಿದ್ದ, ಅವನದು ಮದುವೆ ಇದೆ ಇದೇ ನವಂಬರ್ ಮೂವತ್ತಕ್ಕೆ. ಹಾಗಾಗಿ ಮದುವೆ ಕರಿಯಕ್ಕಂತ ಹೇಳಿ ಬಂದಿದ್ದ. ಆ ಪೂಜೆದಲ್ಲಿ ನಾನು ಅಲ್ಲಿದ್ದಾಗ ಸೊ ಅವ್ನು ಬಂದ. ಹಂಗೆ ಕೀ ಕೊಟ್ಟೆ, ಕೀ ತೊಗೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ ಮನೆಗೆ, ನೋಡಿರ್ತೀರಲ್ಲ. ಸೊ ಅವನು ಬಂದು ಹೋದ. ಅದಾದಮೇಲೆ ಸೊ ಈಗ ಈವ್ನಿಂಗ್ ಈವ್ನಿಂಗ್ ಅಡುಗೆ ಮಾಡಬೇಕು. ಸೊ ಏನು ಅಡುಗೆ ಮಾಡಬೇಕು, ಇನ್ನೊಂದು ನಾನೊಂದು ಹೊಸ ಬಾಣಲಿ ತೊಗೊಂಬಂದೆ ಮತ್ತೆ. ಸೊ ಅದನ್ನ ಶೇರ್ ಮಾಡ್ತೀನಿ, ಎಲ್ಲಿ ತೊಗೊಂಡು ಬಂದೆ ಏನು ಅಂಥೇಳಿ. ಚಿಕ್ಕದೊಂದು ಬಾಣಲಿ ತೊಗೊಂಡು ಬಂದು ತಗೊ ಯಾವಾಗಲೂ ಯೂಸ್ ಮಾಡ್ತಿದ್ನಲ್ಲ ಅಲ್ಯೂಮಿನಿಯಮಿಂದು, ಅದು ನೋಡೋಕ್ಕೂ ಭಾಳ ಕರ್ರಗಾಗ್ಬಿಟ್ಟಿತ್ತು ಭಾಳ ದಿನದಿಂದ. ಅಂದರೆ ಸ್ಟೀಲಿಂದ ಒಂದು ತೊಗೊಂಬಂದಾಗ ಅದನ್ನೂ ಒಂದು ತೊಗೊಂಬರ್ಬೇಕಿತ್ತು, ಬಟ್ ಬಜೆಟ್ ಪ್ರಾಬ್ಲಮಿಂದ ಆವಾಗ ದೊಡ್ಡ ತೊಗೊಂಬಂದಿದ್ದೆ. ಈಗ ಒಂದು ಚಿಕ್ಕದೊಂದು ದ ಅಂದರೆ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಒಂದು ಮಿಡ್ಲಾಗಿರೋ ಅಂಥ ಒಂದು ಸ್ಟೀಲ್ ಬಾಣಲಿ ತೊಗೊಂಡು ಬಂದೆ. ಸೊ ಅಂದರೆ ಸುಮಾರು ಜನ ಹೇಳ್ತಾಯಿದ್ರು ಅದೊಂದು ಬಾಣಲಿ ಒಂದು ಚೇಂಜ್ ಮಾಡು ಚೇಂಜ್ ಮಾಡು ಅಂಥೇಳಿ. ಅದೊಂದು ಏನೋ ಇಷ್ಟೇ ಚಿಕ್ಕ ಬಾಣಲಿ ಒಳಗೆ ಆಯಿಲ್ ಸ್ವಲ್ಪ ಆಯಿಲ್ ಹಾಕಿ ಕರಿಬೋದು ಅನ್ನೋ ಕಾರಣಕ್ಕೆ ಅದನ್ನ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಇವತ್ತೊಂದು ಬಾಣಲಿ ತೊಗೊಂಬಂದೆ. ಯಾವ ಬಾಣಲಿ ಅಂಥೇಳಿ ತೋರಿಸ್ತೀನಿ ತಡ್ರಿ ಈಗ.
ಸೊ ಇದು ಹಿಂದಿನ ದಿನ ತೊಗೊಂಡು ಬಂದಿದ್ದೆ, ಹೋಗ ಹೋದ ತೊಗೊಂಬರೋಣಂತ ಹೋದಾಗ ಮಾಡ್ಕೊಂಡಿದ್ದು ವಿಡಿಯೋ. ಅವರು ಏನು ಶಾಪ್ನವ್ರು ನಂಗೆ ಭಾಳ ಪರಿಚಯ ಅದಾರ, ನಾನು ಲಾಗ್ ಮಾಡ್ತೀನಿ ಅಂತ ಗೊತ್ತಲ್ಲ, ಯಾಕೆ ವಿಡಿಯೋ ಮಾಡಲ್ಲೇನ್ರಿ ಅಂತ ಕೇಳಿದರು. ಮತ್ತು ವಿಡಿಯೋ ಮಾಡೋಕೆ ಚಲೋ ಬಾಣ್ಲಿನ ತೊಗೊರ್ರಿ ಅಂತ ಹಂಗೆ ಹಿಂಗೆ ಮಾತಾಡಕೊಂತಿದ್ರು. ಸೊ ನನಗೆ ಒಂದು ಸ್ವಲ್ಪ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ, ಒಂದು ಸ್ವಲ್ಪ ಹೆಡ್ಡೇಕ್ ಇದ್ದಿದ್ದರಿಂದ ಏನು ವಿಡಿಯೋ ಮಾಡ್ಕೊತಾ ಇರಲಿಲ್ಲ. ಅವರೇ ಮಾಡ್ಕೊರ್ರಿ ವಿಡಿಯೋನ, ಮಾಡಲ್ಲೇನ್ರಿ ಅಂತ ಕೇಳಿದ ಮೇಲೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಇಲ್ಲಾಂದರೆ ಹಿಂಗೆ ಹೊಂಟಿದ್ದೇವಿ ತರಾಕ ಹಂಗೆ ಹಿಂಗೆ ಎಲ್ಲ ಹೇಳ್ಕೊತನ ಮಾತಾಡ್ಕೊತನ ಹೋಗ್ತಿದ್ದೆ. ಬಟ್ ಅದೇನು ಮಾಡಲಿಲ್ಲ ನಾನು. ಅಲ್ಲಿ ಹೋದ್ಮೇಲೆ ಅವ್ರು ಅಂದಮೇಲೆ ಚೂರು ವಿಡಿಯೋ ಮಾಡ್ಕೊಂಡೆ. ಇನ್ನು ಇಂಡಸ್ ವ್ಯಾಲ್ಯೂ ತೋರಿಸಿದ್ರು, ಇದ್ರ ರೇಟ್ ಅಂತೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೇಳಿದರು. ಅಯ್ಯಪ್ಪ ಭಯಂಕರ ಕಾಸ್ಟ್ಲಿ ಆಕತಿ, ಬೇಡ ಅಂತಂದು ಅವಾಯ್ಡ್ ಮಾಡಿದೆ ಇದನ್ನು. ನಾನು ತೊಗೊಂಡಿದ್ನಲ್ಲ ಲಾಸ್ಟ್ ಟೈಮ್ ಸ್ಟೀಲಿಂದು, ಸೊ ಅಂಥದ್ದೇ ಒಂದು ಚಿಕ್ಕದು ತೊಗೊಂಡೆ.
ಬಾಂಡ್ಲಿ ನೋಡಿ, ಸಣ್ಣ ಬಾಂಡ್ಲಿ, ಒಂದು ದೊಡ್ಡದೊಂದು ತೊಗೊಂಡಿದ್ನಲ್ಲ, ಅದಾದಮೇಲೆ ಇದೊಂದು ಚಿಕ್ಕದೊಂದು ತೊಗೊಂಬಂದ್ರಾಯ್ತು ಅಂತ ಹೇಳಿ ಒಂದಿಷ್ಟು ಅಲ್ಯೂಮಿನಿಯಮಿನ ಬ ಬುಟ್ಟಿ ಇದ್ವು, ಅವನ್ನೆಲ್ಲ ಹಾಕಿ ಸೊ ಇದನ್ನೊಂದು ತೊಗೊಂಡು ಬಂದೆ.
ಎಷ್ಟೋ ಸಿಕ್ಸ್ ಸಮಥಿಂಗ್ ಏನೋ ಹೇಳಿದರು. ಬಟ್ ನನ್ನ ಮನೇಲಿರೋ ಅಲ್ಯೂಮಿನಿಯಂ
ಸೊ ಮತ್ತೆ ಹೊಸ ಬಾಣಲಿ ಎತ್ಕೊಂಬಂದೆ ನೋಡಿ. ಬಾಣಲಿ ಸ್ಟೀಲಿಂದ್ರಲ್ಲೇ ಮಾಡಬೇಕು, ಸ್ಟೀಲಿಂದ್ರಲ್ಲೇ ಮಾಡಬೇಕು, ಅಲ್ಯೂಮಿನಿಯಂ ಎಲ್ಲ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳ್ತಾನೆ ರಾಜು. ಹಾಗಾಗಿ ಒಂದು ಚಿಕ್ಕದೊಂದು ಬೇಕಾಗಿತ್ತು ನನಗೆ, ಹಾಗಾಗಿ ಇದೊಂದು ಚಿಕ್ಕದೊಂದು ಸುಮಾರು ಅಲ್ಯೂಮಿನಿಯಮಿನ ದಬ್ರಿಗಳಿದ್ವು, ಬುಟ್ಟಿ ಇತ್ತು, ಅವನ್ನೆಲ್ಲವನ್ನ ಹಾಕಿ ಸೊ ಇದನ್ನೊಂದು ತೊಗೊಂಡೆ. ಮೇಲೊಂದು ಎಷ್ಟೋ ಕೊಟ್ವಿ, ಎಷ್ಟು ಇನ್ನೂರೋ ಮುನ್ನೂರು ರೂಪಾಯಿನೇನೋ ಕೊಟ್ವಿ. ಸ್ಟೀಲ್ ಮಾತ್ರ ಸಖತ್ ದಪ್ಪ ಇದೆ, ಹೊತ್ತೋದಿಲ್ಲ. ಹಾಗಾಗಿ ಸೊ ಇದೊಂದು ತಗೊಬಂದಿದ್ದಾಯಿತು ಹೊಸ ಬಾಣಲಿ. ಇದರೊಳಗೇನೆ ಇವತ್ತು ಏನಾದ್ರು ಒಂದು ಅಡುಗೆ ಮಾಡ್ತೀನಿ. ಸೊ ಈವ್ನಿಂಗ್ ಅಡುಗೆನೂ ಜೊತೆಗೆ ಅಡುಗೆಯ ಜೊತೆಗೆ ನನ್ನ ಹೊಸ ಬಾಣಲಿನ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಬರ್ರಿ, ನೈಟ್ ಅಡುಗೆಗೆ ಒಂದು ಮಾಡಬೇಕು. ಸೊ ರೊಟ್ಟಿ ಮಾಡಬೇಕು, ಏನಾದ್ರು ಪಲ್ಯ ಮಾಡಬೇಕು. ಮಧ್ಯಾಹ್ನ ಅಂತೂ ಚೆನ್ನಾಗಿ ಅಡುಗೆ ಮಾಡಿಸಿದ್ರು ಅಕ್ಕ. ಅಡುಗೆ ಮಾಡಿದ್ದೊಂದು ಶೇರ್ ಮಾಡ್ಕೋಬೇಕಲ್ಲ. ಗೋಧಿ ಪಾಯಸ ಮಾಡಿಸಿದ್ರು ಅಕ್ಕ, ಎಂಥ ಸಖತ್ತಾಗಿತ್ತು ಗೋಧಿ ಪಾಯಸ ಅಂದರೆ. ಹ್ಞೂ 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 ನಂಗಂತೂ ಗೋಧಿ ಹುಗ್ಗಿ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಗೋಧಿ ಹುಗ್ಗಿ ಮಾಡಿಸಿದ್ರು ಅಕ್ಕ. ಮತ್ತು ಚಪಾತಿ, ನಾನು ಅದೆಲ್ಲ ವಿಡಿಯೋ ಸ್ವಲ್ಪ ತೊಗೊಂಡೇನಷ್ಟೆ. ಆಮೇಲೆ ಬದನೆಕಾಯಿ ಪಲ್ಯ, ಮತ್ತು ಪುಂಡಿ ಸೊಪ್ಪು ಪುಂಡಿ ಸೊಪ್ಪು ಒಂದು ಮಾಡಿಸಿದ್ರು. ಚಪಾತಿ, ಬಜ್ಜಿ, ಆಮೇಲೆ ಕಡಲೆ ಪುಡಿ, ಮತ್ತು ಅವ್ರದ್ದು ಅವರ ಅವ್ರ ತಂಗಿ ಅವ್ರ ತಂಗಿ ಏನೋ ಪುದೀನ ದಮ್ ಬಿರಿಯಾನಿ ಅಂತ ಹೇಳ್ತಾರಲ್ಲ, ಸೊ ಆ ಥರ ಏನೋ ಪುದೀನ ಬಿರಿಯಾನಿ ಮಾಡಿದರು. ಮೊಸರು ಬಜ್ಜಿ, ಬಿರಿಯಾನಿ, ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಸರಿಯಾಗಿ ಮಧ್ಯಾಹ್ನ ಊಟ ಮಾಡ್ಕೊಬಂದಿದ್ದಾಯಿತು. ಹಾಗಾಗಿ ಈಗ ಸಂಜೆಗೆ ಅಡುಗೆ ಮಾಡಬೇಕು. ಸಂಜೆಗೆ ಮುಖ ಗಿಖ ತೊಳ್ಕೊಂಡು ದೀಪ ಎಲ್ಲ ಹಚ್ಚಿ ಅದಾದಮೇಲೆ ರಾಜು ಬರ್ತಾರೆ. ಅದಾದಮೇಲೆ ಟೀ ಗೀ ಮಾಡ್ಕೊಂಡು ಕುಡಿದು ಸೊ ಸಂಜೆಗೆ ಅಡುಗೆ ಒಂದು ಮಾಡಬೇಕು. ಸೊ ಬರ್ರಿ, ಅಡುಗೆನ ಹೊಸ ಬಾಣಲಿ ಜೊತೆಗೆ ಶೇರ್ ಮಾಡ್ಕೊತೀನಿ ಇವತ್ತು.
ಸೊ ಹೊಸ ಬಾಣಲಿ ಇವತ್ತು ಓಪ್ನಿಂಗ್ ಮಾಡಿಬಿಡೋಣ ಅಂಥೇಳಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಹೆಚ್ಕೊಂಡು ಕ್ಯಾಬೇಜು ಕ್ಯಾಪ್ಸಿಕಮ್ ಹೆಚ್ಚಿ ಪಲ್ಯ ಮಾಡಿದೆ. ಹೊಸ ಬಾಣಲಿ ಎಲ್ಲ ಅದೊಂಥರ ಏನೋ ಕ್ರೇಜ್ ಇರುತ್ತೆ, ಹೊಸದು ಯಾವಾಗ ಯೂಸ್ ಮಾಡ್ತೇವೆ ಅನ್ನೋದು ಇರ್ತೈತಲ್ಲ, ಹಾಗಾಗಿ ತಂದ ತಕ್ಷಣವೇ ಮಾಡೋಣ ಅಂದ್ಕೊಂಡೆ. ಅವತ್ತು ಆಲ್ರೆಡಿ ನಾವು ಸಂಜೆ ಲೇಟಾಗಿಯೇ ಹೋಗಿದ್ವಿ. ಸೊ ಹಂಗಾಗಿ ಬೆಳಗ್ಗೆ ತಿಂಡಿಗೆ ಬೇರೆ ಪಾತ್ರೆಯಲ್ಲಿ ಮಾಡಿದ್ನಲ್ಲ, ಇನ್ನು ಇದಕ್ಕೆ ರೊಟ್ಟಿ ಪಲ್ಯ ಮಾಡ್ಕೊಂಡ್ವಿ. ಸೊ ಇಷ್ಟ ಆಗಿತ್ತು ನೋಡ್ರಿ. ಅವನು ನಮ್ಮ ತಮ್ಮನೂ ಬಂದು ಇರಪ್ಪ ಅಂದೆ, ಅವನಿಲ್ಲ ಮದುವೆ ಒಂದಲ್ಲ, ಈಗ ಮತ್ತೆ ನಾ ರಿಟರ್ನ್ ನೈಟ್ ಹೋಗ್ತೀನಿ ಅಂತ ಹೇಳಿ ಹೋದ ಅವನು ಕೂಡ. ಸೊ ರೊಟ್ಟಿ ಪಲ್ಯ ಮಾಡಿಕೊಂಡು ಸೊ ತಿಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ಸೊ ವ್ಲಾಗ್ ಏನಾರ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಜೊತೆಗೆ ಒಂದು ಲೈಕ್ ಕೂಡ ಮಾಡಿರಿ. ಸೊ ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ ಯಾವಾಗಲೂ ಅಂತ ಹೇಳ್ತೀನಿ. ಸೊ ಅರ್ಜೆಂಟಲ್ಲಿ ಹಾಗೆ ಒಂದಿಷ್ಟು ಬೇಗ ಬೇಗ ರೊಟ್ಟಿ ಮಾಡ್ಕೊಂಡು ಊರಾಗಿನ ತಂದಿದ್ದು ಸೌತೆಕಾಯಿ ಇತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.